ನಮ್ಮ ಶರೀಫ್ ಅಜ್ಜಾರು ಬರೆದಂತ ಹಾಡು, ಸದ್ಯಕ್ಕೆ ಹುಡುಗರ ಸಂತಿ ಗದ್ದಲದೊಳಗೆ ಯಾಕೆ ನಿಂತಿ ಬಿದ್ದಿ ಬೇ ಮುದುಕಿ ನೀನು ಬಿದ್ದಿ ಬೇ ಅಂತ ಒಂದು ಪದ್ಯ ಬಹಳ ಜನಪ್ರಿಯವಾದ ಪದ್ಯ. ನಮ್ಮ ನಾಲಿಯು ಅದು ಅದು ಕೇಳಿದ ತಕ್ಷಣ ಮುದುಕಿ ಬರ್ತಾವ ಕಣ್ಣಲ್ಲಿ. ಸದ್ಯಕ್ಕಿದು ಜಮಖಂಡಿ ಸಂತಿ ಕಥೆಯನ್ನು ಓದೋ ನಮ್ಮ ಕಣ್ಣಿದ್ರೆ ಮುದುಕಿ ಬರ್ಬೇಕು, ಹೌದು. ಆ ಕಥೆಯನ್ನು ಓದಿದಾಗ ಸದ್ಯಕ್ಕಿದು ಜಮಖಂಡಿ ಸಂತಿ ಸಂತ ಗೋಜಲ ಗದ್ದಲ ಇದೆಲ್ಲ ಇದೆ ಇಂತ ನಮ್ಮ ಇಡೀ ಲೈಫ್ ಸಂತೆನೇ ಇದೆ. ಈ ಸಂತಿ ಒಳಗೆ ಎಲ್ಲರೂ ಒಂದೊಂದು ಪಾತ್ರ ಇರ್ತಾವ, ಮಾರೋನ್ ಪಾತ್ರ, ಕೊಳ್ಳೋನ್ ಪಾತ್ರ, ಆಮೇಲೆ ಮೋಸ ಮಾಡೋನ್ ಪಾತ್ರ, ಒಟ್ಟು ಎಲ್ಲರೂ ಒಂದೊಂದು ಪಾತ್ರ ಭಗವಂತ ಸೃಷ್ಟಿ ಮಾಡಿ ಕಳಿಸ್ಬಿಟ್ಟಿರ್ತಾವ. ನೀ ಈ ಪಾತ್ರ ಮಾಡಪ್ಪ, ನೀ ಎಲ್ಲ ಸಾಮಾನು ತಗೊಂಡು ಹೋಗುವಂತ ಡ್ರೈವರ್ ಪಾತ್ರ ಆಗು, ನೀನು ಬುಟ್ಟಿ ಇಳಿಸುವಂತ ಪಾತ್ರ ಆಗು, ನೀನು ಅರ್ಬಿ ಕಟ್ಟುವಂತ ಪಾತ್ರ ಆಗು, ನೀನು ಅರ್ಬಿ ಕಟ್ ಮಾಡಿಕೊಡುವಂತ ಪಾತ್ರ ಮಾಡು, ನೀನು ಕಾಯಿಪಲ್ಯ ಕೊಡುವಂತ ಪಾತ್ರ ಮಾಡು, ನೀನು ಮೀನಾ ಮಾರುದು, ನೀನು ಮಾಂಸ ಮಾರುದು, ನೀನು ಮೊಟ್ಟೆ ಮಾರುದು, ನೀನು ಕಾಯಿಪಲ್ಯ ಮಾರುದು, ನೀನು ಗೊಂಜಾಳ ಮಾರುದು, ಗೋಧಿ ಮಾರುದು, ಏನ್ ರೊಕ್ಕ ಎನಿಸೋದು, ರೊಕ್ಕ ಇದು ಮಾಡು, ರೊಕ್ಕ ವಸೂಲು ಮಾಡುವಂತ ಪಾತ್ರ ಬರ್ತಾ, ಏನು ತುಡುಗು ಮಾಡೋರ್ ಪಾತ್ರ ಬರ್ತಾ, ಸಂತೆ ನೋಡಿದ್ರೆ ಏನ್ ಸಿಗತ್ತಂತ ಹೇಳಿ. ಈ ಸಂತಿ ಇದೆ ಅಲ್ಲ, ಜಂಜಾಟದ ಸಂತೆಯನ್ನ ಒಬ್ಬ ಮುದುಕಿಯ ಹಿನ್ನೆಲೆ ಒಳಗಿರುವಂತ ಕಥೆ ಇದೆ. ಯಾಕೆ ಓದಿರಿ ನೀವು? ಯಾಕಂದ್ರೆ ಒಬ್ಬ ಮಲ್ಲಪ್ಪ ಮಾಸ್ತರ್ ಅಂತ ಹಳೆ ಕಾಲದ ಮಾಸ್ತರ್ ಅವರು, ಹಳೆಯ ಹಳೆ ಮಲಯಾಳ ಮಾಸ್ತರ್ ಅಂದ್ರೆ ಏನ್ ಗೊತ್ತಂದ್ರ ಸಾಕ್ಷಾತ್ ದೇವರು. ಬೈಚಬಾಳ ಸರ್ ಹೇಳ್ತಾ ಇದ್ರು, ನನ್ನ ಕಾಲಿಗೆ ನಮಸ್ಕಾರ ಮಾಡ್ತಿರತ್ತೆ ಅವ್ರು, ಅದು ಗೌರವದಾರ ಅವ್ರು ಬೈಚಬಾಳ ಸರ್. ಯಾಕೆ ಅವ್ರು ಬೆಳೆದದ್ದು ಗದಗಿನ ಅಜ್ಜಾರ್ ಮಾಡಿದಾಗ ಇವತ್ತಿಗೂ ಕಪ್ಪ ತಿನ್ನಂಗಿಲ್ಲ ಅವ್ರು, ಕುಡಿಯಂಗಿಲ್ಲ, ಸಿಗರೇಟ್ ಸೇದಂಗಿಲ್ಲ, ಎಲೆ ಹಾಕೊಳ್ಳೋದಿಲ್ಲ. ಏನ್ ಎಷ್ಟೊಬ್ಬ ಸತ್ಪುರುಷ ಸಾಧು ಇರುವಂತ ಸಾಹಿತ್ಯ ಅಂದ್ರೆ ನಮ್ಮ ಶಂಕರ್ ಬೈಚಬಾಳರ. ಅದಕ್ಕೆ ಏನೋ ಕಾಣಾದ ಕಾಲ ಅವ್ರು ಮುಗಿದಿರ್ಬೋದು. ಬಟ್ ಇಲ್ಲಿ ನಾವು ಏನ್ ಹೇಳ್ಬೇಕಾಯ್ತಂದ್ರೆ, ಮಲ್ಲಪ್ಪ ಮಾಸ್ತರ್ ಬಹಳ ಪ್ರಾಮಾಣಿಕರವ್ರು. ಕತೆ ಕತೆ ಹೇಳೋದು ಓದಿರಿ ನೀವು. ಅವ್ರ ಕಡೆ ಬಂಗಾರ ಗಂಟು ಕೊಟ್ಟಂತ ಮುದಿಕ, ಬಂಗಾರ ಗಂಟು ತೋರಿ ಇಟ್ಕೋರಿ ನಮ್ಮ ಆಮೇಲೆ ಕೊಡ್ರಂತೆ. ಇದು ಕತೆ ಬರ್ತದೆ. ಕತೆ ಬರುವಾಗ ಅವರು ತಮ್ಮ ಇದು ನಮ್ಮ ಮೊಮ್ಮಗಳ ಕಾಲಕ್ಕೆ ಬರ್ಬೇಕು ಅನ್ನೋ ಇಟ್ಟಿರ್ತಂತ ಕತೆ ಇದು. ಮುಂದೆ ಬೇರೆ ಬೇರೆ ಪರಿವರ್ತನೆ ಮೂಲಕ ಅದೇನಾಗತ್ತಂದ್ರೆ ಅಲ್ಲಿ ಬಹುಶಃ ಈ ಸರ್ ಅದು ನಮ್ಮ ಮಲ್ಲಪ್ಪ ಮಾಸ್ತರ್ ಇದನ್ನ ತಮ್ಮ ಮನೆ ಕಟ್ಸೋಕೆ ಯೂಸ್ ಮಾಡಿರ್ಬೋದು ಅಂತ ಹೇಳಿ ಅನ್ನುವಂಥ ಭಾವನೆ ಬಂದಂತ ಸಂದರ್ಭ ಒಳಗೆ ಕತೆ ಅಂತ್ಯ ಇದೆ ಅಲ್ಲ, ಕತೆ ಅಂತ್ಯ ಆ ಮೊಮ್ಮಗಳಿಗೆ ಆ ಬಂಗಾರ ತಲುಪುವಂತ ಸಂದರ್ಭ ಒಳಗಡೆ ನಡೆಯುವಂತಹ ಸಂದರ್ಭದಲ್ಲ. ಈ ಸ್ವಸ್ಥರು ಮನೆ ಒಂದು ಮೂರು ಬಾಗಿಲ, ಅವರು ಜಗಳ ಆಡೋದು, ಸ್ವಸ್ಥರ ನಮ್ಗೆ ಬಂಗಾರ ಕೊಡ್ರೆ ನಾವು ಹಾಕೊಂಡು ಅನ್ನೋದಂಥದ್ದು, ಅವ್ರು ಕೊಡಲೇ ಇರುವಂತದ್ದು, ಇವೆಲ್ಲ ಘಟನೆಗಳನ್ನ ಅನೇಕರು ಹೇಳ್ತಾ ಇದ್ರು ನನಗೆ, ಸರ್ ನಿಮ್ಮ ನಿಮ್ಮ ಕಥೆನ ಎಂಜಾಯ್ ಮಾಡ್ಬೋದು ಪಾಠ ಮಾಡಿ ಅಂತ ಹೇಳ್ತಾರೆ. ಸಾವಳಿನ ಕಾಲೇಜಿನ ಒಬ್ಬ ಉಪನ್ಯಾಸಕ ಹೇಳ್ತಾ ಇದ್ರು, ಸರ್ ಅದು ನಕ್ಕು ನಕ್ಕು ನಕ್ಕೋತ ನಾನು ಕತೆ ಹೇಳ್ತಾ ಇದ್ದೆ, ಅದು ಎಷ್ಟು ತಿರುವುಗಳನ್ನು ಕತೆ ಒಳಗೆ ಕೊಡ್ತೀರಿ ಅನ್ನುವಂತ, ಅಂದ್ರೆ ಬೇರೆ ಬೇರೆ ತಿರುವುಗಳನ್ನು, ಮುಂದೇನಾಗತ್ತಪ್ಪ ಮುಂದೇನಾಗತ್ತಪ್ಪ, ಆ ಮುದುಕಿ ಬಂದಾಗ ಮೂರ್ಛೆ ಹೋಗಿ ಬೀಳುದು, ಅವ ಅಡ್ಮಿಟ್ ಆಗೋದು, ಆಮೇಲೆ ಬೇರೆ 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 ಕತೆಗಳು ಅಲ್ಲಿ ಬರುವಂತಹ ಸದ್ಯಕ್ಕೆ ಜಮಖಂಡಿ ಸಂತಿ ಕತೆ ಒಳಗ ನೀವೇನ್ ಗುರುತಿಸ್ಬೇಕಂದ್ರ, ವಿದ್ಯಾರ್ಥಿಗಳಂತ ಅವರು ಭಾಷಿಕ ಅಧ್ಯಯನ ಗುರುತಿಸಬೇಕು. ಆ ಜಮಖಂಡಿ ಪ್ರದೇಶದ ಭಾಷೆ ಯಾವ ರೀತಿ ಇದೆ, ಅಲ್ಲಿ ಕೃಷ್ಣಾ ನದಿ ತೀರದ ಭಾಷೆ, ಇಲ್ಲಿ ನಮ್ಮ ಬೈಚಬಾಳ ಸರ್ ಭೀಮಾ ನದಿ ತೀರದ ಭಾಷೆ. ಈ ಭೀಮಾ ನದಿ ತೀರದ ಭಾಷೆ ಮತ್ತು ಕೃಷ್ಣಾ ನದಿ ತೀರದ ಭಾಷೆ ನದಿಯಿಂದ ನದಿಗೆ ಭಾಷೆಗಳು ಬದಲಾವಣೆ ಆಗ್ತಾವೆ. ನದಿಯಿಂದ ನದಿಗೆ ಭಾಷೆಗಳು ಬದಲಾವಣೆ. ತುಂಗಭದ್ರ ಆಚೆಗೆ ಹೋಗ್ರಿ, ಅಲ್ಲಿ ಕನ್ನಡನ ಬೇರೆ, ತುಂಗಭದ್ರ ಈಚೆಗೆ ಬರ್ರಿ, ಇಲ್ಲಿ ಕನ್ನಡನ ಬೇರೆ. ಜೊತೆಗೆ ಈ ಕಥೆಗಳಲ್ಲಿರುವಂತಹ ಸಂಪ್ರದಾಯಗಳನ್ನ ನೀವು, ಪಾತ್ರಗಳನ್ನ, ಸಂಪ್ರದಾಯಗಳನ್ನ, ಹಬ್ಬದ ಆಚರಣೆಗಳನ್ನ, ಜಾತ್ರೆ, ಉತ್ಸವ, ಉರುಸುಗಳನ್ನ ಮತ್ತು ದೇಶೀಯತೆಗಳನ್ನ ನೀವು ಗುರುತಿಸಬೇಕು ಕಥೆಗಳೊಳಗೆ. ವಿದ್ಯಾರ್ಥಿಗಳಂತ ಏನ್ ಮಾಡ್ಬೇಕಂದ್ರೆ ಅಲ್ಲಿ ದೇಶೀಯ ಅಸ್ಮಿತೆ ಗುರುತಿಸ್ಬೇಕು. ಕನ್ನಡದ ಅಸ್ಮಿತೆ ಏನಿದೆ ಅಂದ್ರೆ ನಿಮ್ಗೆ ಬಹಳ ಈ ಪಠ್ಯ ಇರುವುದೇನೈತೆ ಅಂದ್ರೆ ಸಹನೆ. ಸಹನೆ ಯಾವ ರೀತಿ ಅಂದ್ರೆ ನಿಮ್ಮಲ್ಲಿ ಈ ಸಹನೆ ಮತ್ತು ತಾಳ್ಮೆ ಬಹಳ ದೊಡ್ಡ ಶಕ್ತಿ ಅದು, ಎಲ್ಲರಿಗೂ ಬರೋಲ್ಲ ಅದು. ಎಷ್ಟು ಸಹನೆ ಐತಿ ನಿಮ್ಮ ಹತ್ರ ನೋಡೋರು. ನಿಮ್ಮಲ್ಲಿ ತಾಳ್ಮೆ ಮತ್ತು ಸಹನೆ, ಇದು ಕುಂತು ಕೂತಿರೋ ಇದು ಸಹನೆ ನಿಮ್ಗೆ ಇಟ್ಟು ಕೂತ್ ಕೂತ್ ನಮ್ಮ ಎಷ್ಟು ಮಂದಿ ಭಾಷಣ ಕೇಳಕತ್ತೀರಿ ನೀವು. ಇದರಂತ ತಾಳ್ಮೆ, ಇದಂತ ಸಹನೆ, ಈ ಶಕ್ತಿ ಫಲಿತ ಆಗತ್ತ, ನಮ್ಗೆ ರಿಸಲ್ಟ್ ಕೊಡುತ್ತೆ. ಆಮೇಲೆ ರಿಸಲ್ಟ್ ಕೊಡುತ್ತೆ. ಏನ್ ಕೊಡುತ್ತ? ಒಂದು ಒಳ್ಳೇದನ್ನ ಕೊಡುತ್ತ. ನಮ್ಮ ತಾಳ್ಮೆ, ಸಹನೆ, ಪ್ರಾಮಾಣಿಕತೆ, ಸತ್ಯ ಇವು ನಮ್ಮ ಜೊತೆ ಇದ್ರೇನೆ ನಾವು ಏನಾಗತ್ತೆ ಅಂದ್ರೆ ಇಲ್ಲಿ ನಮ್ಮ ಮೌಲ್ಯಗಳನ್ನ ಬೆಳೆಸಲಿಕ್ಕೆ, ಮೌಲ್ಯಗಳನ್ನ ಬಿತ್ತಲಿಕ್ಕೆ ಸಾಧ್ಯ ಆಗತ್ತೆ.